Hi friends, welcome back to Preethiashu YouTube channel. ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನನ್ನ ವ್ಲಾಗ್ ಬಂದುಬಿಟ್ಟು, ನಾನು ಇವತ್ತು ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀನಿ. ತುಂಬ ಖುಷಿಯಾಗಿ ಹೋಗ್ತಾ ಇದ್ದೀನಿ. ರೀಸನ್ ಬಂದುಬಿಟ್ಟು ಅಲ್ಲಿ ಜಾತ್ರೆ ಇದೆ. ಸೊ ಹಾಗಾಗಿ ತುಂಬ ಖುಷಿ ಖುಷಿಯಾಗಿ ಹೊರಟೆ. ಬಟ್ ನನ್ನ ಹಸ್ಬೆಂಡ್ ಬರ್ತಾ ಇಲ್ಲ. ಸೊ ಒಬ್ಬಳೇ ಹೆಂಗಪ್ಪ ಹೋಗೋದು ಅಂತ ಯೋಚನೆ ಮಾಡಿದೆ. ಪರವಾಗಿಲ್ಲ, ಹೋಗ್ಬೋದು, ಸ್ವಲ್ಪ ಟ್ರಾವೆಲ್ ಮಾಡ್ಬೋದು. ಅಂದರೆ ತುಂಬ ದೂರ ಏನಿರಲಿಲ್ಲ, 4 ಅವರ್ಸ್ ಜರ್ನಿ ಇದ್ದಿದ್ದರಿಂದ ಹೋಗ್ಬೋದು ಅನ್ನೋ ಕಾರಣಕ್ಕೆ ಹೊರಟೆ. ಸೊ ನಮ್ಮ ಮನೆಯವರು ಕೂಡ ಬಿಟ್ಟರು ರೈಲ್ವೆ ಸ್ಟೇಷನಿಗೆ ಬಂದು. ಸೊ ಅಲ್ಲಿಂದ ನಾನು ಒಬ್ಬಳೇ ಹೊರಟೆ. ಹೊರಟಾದ್ಮೇಲೆ ನಮ್ಮ ಗುಂಡುಗಂತೂ ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ರು. ಅವರಪ್ಪನೂ ಕೂಡ ಫ್ರೂಟ್ಸ್ ಕೊಡಿಸಿದ್ರು. ಅವನು ಕೂಡ ಅದು ಓಪನ್ ಮಾಡಿ ತಿನ್ಸೋವರೆಗೂ ಅವನಿಗೆ ಸಮಾಧಾನನೇ ಇರಲಿಲ್ಲ. ಅವನು ಫ್ರೂಟ್ಸ್ ತಿಂತಾ ಇದ್ದ. ಹಾಗೆ ಪಕ್ಕದಲ್ಲಿ ತುಂಬ ಒಳ್ಳೆ ಅಕ್ಕ ಇದ್ದರು. ಅವರು ಕೂಡ ಕಡೂರಿಗೆ ಹೋಗೋರು. ಸೊ ಅವರು ಕೂಡ ಗುಂಡನ್ನ ತುಂಬ ಚೆನ್ನಾಗಿ ಆಟ ಆಡಿಸ್ತಾಯಿದ್ರು. ಹಾಗಾಗಿ ನನಗೇನು ಕಷ್ಟ ಆಗಲಿಲ್ಲ. ಬಟ್ ಆದರೂ ಬಸ್ಸಲ್ಲೆಲ್ಲ ಟ್ರಾವೆಲ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಫೈನಲಾಗಿ ನಮ್ಮ ಊರಿಗೆ ಬಂದೆ. ಬಂದಾದ್ಮೇಲಂತೂ ತುಂಬ ಟಯರ್ಡ್ ಆಗಿತ್ತು ನನಗಂತೂ. ಅಷ್ಟರಲ್ಲೇ ತೇರು ಎಳ್ದಾಗಿತ್ತು. ಸೊ ನನಗೂ ಸ್ವಲ್ಪ ಬೇಜಾರಾಯಿತು, ಎಷ್ಟೇ ಬೇಗ ಬಂದರೂ ನೋಡೋಕ್ಕಾಗಲಿಲ್ಲ ಅಂತ. It's okay, ತೇರು ಎಳೆದು ಮುಂದಕ್ಕೆ ನಿಲ್ಲಿಸಿದ್ರು. ಸೊ ಇದು ಬಂದು ರೇವಣ ಸಿದ್ದೇಶ್ವರ ಸ್ವಾಮಿ ಅಂತ. ಸೊ ಇದು ಸೌರ ಮನೆ ಇರೋ ಗ್ರಾಮ, ತುಂಬ ದೊಡ್ಡೂರು. ಈ ಊರಲ್ಲಿ ಜಾತ್ರೆ ನಡೆಯೋದಂತೂ ತುಂಬ ಚೆನ್ನಾಗಿ ಜಾತ್ರೆ ನಡೆಯುತ್ತೆ. ತುಂಬ ಊರಿಂದ ಎಲ್ಲ ಬರ್ತಾರೆ. ಸೊ ನಾವು ಕೂಡ ಈ ಊರಲ್ಲಿದ್ದಾಗ, ಇಲ್ಲಿದ್ದಾಗ ಈ ಜಾತ್ರೆ ನೋಡೋದೇ ಒಂಥರ ಖುಷಿ ಇರುತ್ತೆ. ಹಾಗಾಗಿ ನಾನು ಕೂಡ ವರ್ಷಕ್ಕೊಂದ್ಸಲ ಬರ್ತಾ ಇರ್ತೀವಿ ಈ ಜಾತ್ರೆ ನೋಡೋಕ್ಕೆ. ಹೋದ ವರ್ಷ ಎಲ್ಲ ಬಂದಿರಲಿಲ್ಲ, ಸೊ ಈ ವರ್ಷ ಬಂದಿದ್ದೀನಿ. ಹಾಗೆಯೇ ಅಲ್ಲಿಂದ ಬೇರೆ ಊರಿಂದ ಎಲ್ಲ ದೇವ್ರುಗಳು ಕರ್ಕೊಬರ್ತಾರೆ. ಸೊ ಇದಕ್ಕೆ ಇನ್ನೊಂದು ದೇವರು, ಹೆಣ್ಣು ದೇವ್ರು ಬಂದು ಇದು ಹೆಬ್ಬಾಳಮ್ಮ ಅಂತ. ಇದು ರೇವಣ ಸಿದ್ದೇಶ್ವರನ ತಂಗಿ ಅಂತೆ. ಸೊ ಹಾಗಾಗಿ ಈ ದೇವರು ಕೂಡ ವರ್ಷಕ್ಕೊಂದ್ಸಲ ಬರುತ್ತೆ. ಇದು ಬಂದಾಗ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ನೀವೇ ನೋಡಿ ಯಾವ ರೀತಿ ಎಲ್ಲ ಮಾತಾಡ್ತಾ ಇದ್ದಾವೆ ಅಂತ. ತುಂಬ ಚೆನ್ನಾಗಿರುತ್ತೆ. ಇವರಿಬ್ಬರು ಅಕ್ಕ ತಂಗಿ ಅಂತೆ. ಇದು ಕಟ್ಟೆ ಕರಿಯಮ್ಮ. ಸೊ ಈ ದೇವ್ರುಗಳು ನೋಡೋದೇ ಒಂಥರ ಖುಷಿ. ನಾಳೆ ಹಾಕ್ತೀನಿ ಇನ್ನೊಂದು ವೀಡಿಯೋ. ಆ ಕುಂಕುಮ ಉತ್ಸವ ನೋಡಿ, ತುಂಬ ಚೆನ್ನಾಗಿ ಮಾಡ್ತಾರೆ. ಫೈನಲಾಗಿ ಅಲ್ಲಿ ಮುಗಿಸ್ಕೊಂಡ್ಬಂದು ಹಾಗೆಯೇ BR ಅಂಬೇಡ್ಕರ್ದು ಉತ್ಸವ ಇತ್ತು, ಅವರು ಕೂಡ ಮಾಡ್ತಾಯಿದ್ರು. ಸೊ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ಊಟಕ್ಕೆ ಕೂತಿದ್ದೆ, ಊಟ ಮಾಡೋಣ ಅಂತ. ಹಾಗೆ ಪಾಯಸ, ಪಲ್ಯ, ಕೋಸಂಬರಿ, ಹಪ್ಪಳ ಮಾಡಿದರು. ಸೊ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಒಂದು ಲೈಕ್ ಮಾಡಿ.